ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತೇಳಿ ಮೂವತ್ತು ಮೂವತ್ತೈದು ವರ್ಷ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಸದಾಶಿವ ಆಯೋಗ ಆಯಿತು, ಸುಪ್ರೀಂ ಕೋರ್ಟ್ ಆದೇಶ, ಏಳು ಜನ ನ್ಯಾಯಾಧೀಶರು ಆದೇಶ ಕೊಟ್ಟು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಆದೇಶ ಕೊಟ್ಟರು. ಆ ನಂತರ ರಾಜ್ಯ ಸರ್ಕಾರ ನಾವು ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು, ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದರು. ನಾವೇನು ಕೇಳಿರಲಿಲ್ಲ ಅವರು. ಈಗ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಿ ತಮಿಳುನಾಡು, ಹರಿಯಾಣ, ಆಂಧ್ರ ಪ್ರದೇಶ, ತೆಲಂಗಾಣ ಒಳ ಮೀಸಲಾತಿ ವರ್ಗೀಕರಣ ಪ್ರಕ್ರಿಯೆಯನ್ನು ಮುಗಿಸಿ ಬಿಲ್ ಪಾಸ್ ಮಾಡಿತ್ತು. ಆದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಸುಳ್ಳು ಹೇಳ್ಕೊಂಡೇ ಬಂದಿದ್ದಾರೆ. ನಾವು ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಲ್ಲಿ ಸಮುದಾಯದ ಸಂಘಟನೆಗಳು ದೊಡ್ಡ ಬೃಹತ್ ಹೋರಾಟ ಮಾಡಿದ್ವಿ. ಮುಖ್ಯಮಂತ್ರಿಗಳ ಜೊತೆಗೆ ಸಭೆ ಕರೆದ್ರು. ಸಭೆಯಲ್ಲಿ ಒಂದು ಗಂಟೆಗಳ ಕಾಲ ಚರ್ಚೆಯನ್ನು ಮಾಡಿ ಮೀಸಲಾತಿ ವರ್ಗೀಕರಣ ಮಾಡಲೇಬೇಕು ಅಂತ ನಾವು ಮನವಿ ಮಾಡಿದ್ವಿ. ಆ ಸಭೆಯಲ್ಲಿ ಕೆ ಎಚ್ ಮುನಿಯಪ್ಪನವರಿದ್ದರು, doctor H C Mahadevappa sir ಇದ್ದರು, ತಿಮ್ಮಪ್ಪರಿದ್ದರು, ದಲಿತ ಸಂಘಟನೆಗಳ ನಾನು ಸೇರಿದಂಥ ಅನೇಕ ಮುಖಂಡರಿದ್ವಿ. ಮಧ್ಯಂತರ ವರದಿ ತರಿಸಿ ನಾಗಮೋಹನ್ ದಾಸಿಂದ ಕೂಡಲೇ ಒಂದು ನೀವು ವರ್ಗೀಕರಣ ಮಾಡಬೇಕು, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಒಳಗಡೆ ನೀವು ವರ್ಗೀಕರಣ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ವಿ. ಅದಕ್ಕೆ ಒಪ್ಪಿದ್ರು. ಒಪ್ಪಿ ಸಭೆ ನಡೆಸ್ತೀನಿ ಅಂತೇಳಿ ನಾಗಮೋಹನ್ ದಾಸ್ ಜೊತೆಗೆ ಇಪ್ಪತ್ತೊಂದನೇ ತಾರೀಕು ಸಭೆನೂ ನಡೆಸಿರು, ಇಪ್ಪತ್ನಾಲ್ಕನೇ ತಾರೀಕು ಸಚಿವರೊಟ್ಟಿಗೆ ಚರ್ಚೆನೂ ಮಾಡಿದ್ರು. ನಾಗಮೋಹನ್ ದಾಸ್ರವರು ನಿನ್ನೆ ಇಪ್ಪತ್ತೇಳನೇ ತಾರೀಕು ಮಧ್ಯಂತರ ವರದಿ ಅಂತೇಳಿ ಒಂದು ರಿಪೋರ್ಟನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಾಲ್ಕು ಅಂಶಗಳಿದೆ. ಏನು ಹೊಸದಾಗಿ ಸಮೀಕ್ಷೆ ಮಾಡಬೇಕು, ವೈಜ್ಞಾನಿಕ ಸಮೀಕ್ಷೆನ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡಬೇಕು, ಮತ್ತು ಖಾಸಗಿ ಸಂಸ್ಥೆಯಿಂದ ಸಮೀಕ್ಷೆ ಮಾಡಬೇಕು, ಈ ಸಮೀಕ್ಷೆ ಪಾಲ್ಗೊಳ್ಳೋರಿಗೆ ತರಬೇತಿ ಕೊಡಬೇಕು ಅಂತೆಲ್ಲ ಹೇಳಿ ಕಳಿಸಿದ್ದಾರೆ. ಇದು ಸರ್ಕಾರವೇ ಹೇಳಿ ಬರೆಸಿದಂತಹ ಒಂದು ಅರ್ಜಿ, ಅದು ಮಧ್ಯಂತರ ವರದಿ ಅಲ್ಲ. ನೀವು ನಾಗಮೋಹನ್ ದಾಸ್ ಸಾಹೇಬ್ರೆ, ಮೂವತ್ತು ವರ್ಷ ನೀವು ವಕೀಲರಾಗಿದ್ದೀರಿ, ಸೇವೆ ಮಾಡಿದ್ದೀರಿ, ಹತ್ತು ವರ್ಷ ಜಡ್ಜಾಗಿ ಸೇವೆ ಮಾಡಿದ್ದೀರಿ. ಮಧ್ಯಂತರ ವರದಿ ಅಂತ ಕರ್ಸ್ಕೊಂತದೆ ಇದು. ನೀವು ನಾಲ್ಕು ತಿಂಗಳು, ಎರಡು ತಿಂಗಳು ಟೈಮ್ ಕೊಟ್ಟಿತ್ತು ಸರ್ಕಾರ, ನೀವು ವರ್ಗೀಕರಣದ ವರದಿ ಕೊಡಿ ಅಂತ. ನೀವು ನಾಲ್ಕು ತಿಂಗಳಾದ್ರೂ ವರದಿ ಕೊಡದೇನೆ ಈಗ ಮತ್ತೊಂದು ಸಮೀಕ್ಷೆ ಮಾಡಿ ಅಂತ ಹೇಳಿದ್ದೀರಲ್ಲ, ಇದು ಅವತ್ತಿಂದ ನಾಲ್ಕು ತಿಂಗಳಿಂದ ಕಡಿದು ಕಟ್ಟಿ ಹಾಕಿತ್ತಿದೇನಾ? ನೀವು ಇಷ್ಟು ಹೇಳೋದಕ್ಕೇನಾ ಇಷ್ಟು ದಿನ ತಗೊಂಡ್ರಿ? ಅವತ್ತೇ ಹೇಳ್ಬೋದಾಯ್ತಲ್ಲ ಇನ್ನೊಂದು ಸಮೀಕ್ಷೆ ಮಾಡಿ ಅಂತ. ಇದು ಸರ್ಕ್ ದತ್ತಾಂಶ ಇಲ್ಲ, ದತ್ತಾಂಶ ಸಂಗ್ರಹಿಸಬೇಕು, ಎಂಪೆರಿಕಲ್ ಡಾಟಾ ಅಂತ ಹೇಳ್ತಾ ಇದ್ರಿ ನೀವು. ಎಂಪೆರಿಕಲ್ ಡಾಟಾ ದತ್ತಾಂಶ ಸರ್ಕಾರದಲ್ಲೇ ಇದೆ. ಈ ಸರ್ಕಾರ ಮೊಂಡುತನ ಮಾಡ್ತಾ ಇದೆ. ಅಲ್ಲಿ ಕಾಂತರಾಜ್ ವರದಿ ಇದೆ ಸರ್ಕಾರದಲ್ಲಿ, ಎ ಜೆ ಸದಾಶಿವ ಆಯೋಗದ ವರದಿ ಇದೆ, ಎರಡು ಸಾವಿರದ ಒಂದು ಎರಡು ಸಾವಿರದ ಹನ್ನೊಂದರ ಜನಗಣತಿ ರಿಪೋರ್ಟ್ ಇದೆ, ಅವನೂರು ವರದಿ ಆಯೋಗದ ರಿಪೋರ್ಟ್ ಇದೆ. ಈ ಎಲ್ಲದರಲ್ಲೂ ಕೂಡ ದತ್ತಾಂಶ ಇದೆ. ನೀವು ಸರ್ಕಾರದಲ್ಲಿ ಬಚ್ಚಿಟ್ಕೊಂಬಿಟ್ಟು ಈ ರೀತಿ ಇನ್ನೊಂದು ಸಮೀಕ್ಷೆ ಮಾಡಿ ದತ್ತಾಂಶ ಮತ್ತೆ ಸಂಗ್ರಹಿಸ್ತೀವಿ ಅಂತ ಹೇಳೋದಿದೆಯಲ್ಲ, ಇದು ಕಾಲಹರಣ, ಇದು ನಿರ್ಲಕ್ಷ್ಯ ಧೋರಣೆ, ವಿಳಂಬ ಧೋರಣೆ. ಇದರಲ್ಲಿ ರಾಜಕೀಯ ಕುತಂತ್ರ ಇದೆ, ರಾಜಕೀಯ ಸ್ವಾರ್ಥ ಇದೆ. ಆ ಕಾರಣದಿಂದ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ನಿಮಗೆ ಮನಸ್ಸಿಲ್ಲ. ಇದರಿಂದ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಣಿದಿದ್ದೀರಿ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ಮೀಸಲಾತಿ ಪರವಾಗಿಲ್ಲ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳ ಮಹಾವಿರೋಧಿ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನೋದು ಮತ್ತೊಂದು ಸಾರಿ ಸಾಬೀತು ಮಾಡಿದ್ದಾರೆ. ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ನೀವು ಸುಳ್ಳು ಹೇಳ್ತೀರಿ, ಸಾಮಾಜಿಕ ನ್ಯಾಯದ ಅಧಿಕಾರ ಅಂತೀರಿ, ಎಲ್ಲಿ ಹೇಳೋದೆಲ್ಲ ಸುಳ್ಳು ಅನ್ನೋದು ಇವತ್ತು ಗೊತ್ತಾಗಿದೆ. ಒಳ ಮೀಸಲಾತಿ ವರ್ಗೀಕರಣ ಕೂಡ ಸಾಮಾಜಿಕ ನ್ಯಾಯದ ಮುಖ್ಯ ಅಧ್ಯಾಯ ಅನ್ನೋದನ್ನು ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯ ಅಂದ್ರೆ ಏನು ತಿಳ್ಕೋಬೇಕಾಗಿದೆ ಅಂತ ಹೇಳಿ ನಾವು ಒಂಬತ್ತನೇ ತಾರೀಕು ಬೆಂಗಳೂರಲ್ಲಿ ಸಭೆಯನ್ನು ಕರೆದಿದ್ದೇವೆ. ಏಪ್ರಿಲ್ ಒಂಬತ್ತು ತಾರೀಕು ಎಲ್ಲ ಸಮುದಾಯದ ಸಂಘಟನೆಗಳು ನಾವು ಹೋರಾಟದ ಸ್ವರೂಪವನ್ನು ಬದಲು ಮಾಡ್ತೇವೆ, ನಿರಂತರವಾಗಿ ಹೋರಾಟವನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ಏನಾದರೂ ಅಹಿತಕರ ಘಟನೆ ನಡೆದರೆ ಸರ್ಕಾರವೇ ಹೊಣೆಯಾಗ್ತದೆ ಅನ್ನೋ ಮಾತನ್ನು ಸ್ಪಷ್ಟ ನೇರ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳೋದ್ರ ಮೂಲಕ ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಗರಸಭೆ ಮತ್ತು ಬಿ ಬಿ ಎಂ ಪಿ ಚುನಾವಣೆಗಳು ಏನಿದ್ದಾವೆ ಅದರಲ್ಲಿ ನಿಮ್ಮ ಪಕ್ಷ ಸಂಪೂರ್ಣವಾಗಿ ಸೋಲ್ಸೋಕ್ಕೆ ಇವತ್ತಿಂದಲೇ ಪ್ರಯತ್ನ ಪಡ್ತೀವಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದೆ. ಕೂಡಲೇ ಸದಾಶಿವ ಆಯೋಗದ ವರದಿಯನ್ನು ಕ್ಯಾಬ್ನೆಟ್ ಇಟ್ಟು ನಾಗಮೋಹನ್ ದಾಸ್ ಕಳಿಸಿ ಇದನ್ನು ಜಾರಿ ಮಾಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆಗೆ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಐವತ್ಮೂರು ಶಾಸಕರಿದ್ರಲ್ಲ, ಎಸ್ ಸಿ ಎಸ್ ಟಿ ಶಾಸಕರು, ಸಂವಿಧಾನದ ಫಲಾನುಭವಿಗಳು, ನಿಮ್ಮ ಬಾಯಿಗೆ ಲಕ್ಕೊಡೋದ? ಒಳ ಮೀಸಲಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು? ನಿಮ್ಗೆ ಸುಪ್ರೀಂ ಕೋರ್ಟ್ ಆದೇಶ ನಿಮಗೆ ಕಣ್ಣಿಗೆ ಕಾಣಲ್ವಾ? ಸಂವಿಧಾನದ ಆಜ್ಞೆಗಳಲ್ವಾ ಇದು? ನೀವು ಪಾಲಿಸ್ಬೇಕಲ್ವಾ? ನ್ಯಾಯಾಲಯಕ್ಕೂ ಗೌರವ ಕೊಡಲ್ಲ, ಸಮಾಜಕ್ಕೆ ಗೌರವ ಕೊಡಲ್ಲ. ಓಟನ್ನು ಪಡೆದು ಇನ್ನೊಂದು ಪಕ್ಷದ ಗುಲಾಮ್ಗಿರಿ ಕೆಲಸಗಳನ್ನು ಎಷ್ಟು ದಿನ ಮಾಡ್ತೀರಿ ಅನ್ನೋ ಮಾತನ್ನು ಹೇಳಿ ಕೂಡಲೇ ನೀವು ರಾಜೀನಾಮೆ ಕೊಟ್ಟು ಹೋರಾಟಕ್ಕೆ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀನಿ. ಎಲ್ಲ.
ತಿಂಗಳೊಳಗೆ ಒಳಗೆ ನಾವು ಒಳ ಮೀಸಲಾತಿಯನ್ನು ಮಾಡ್ತಿದ್ರು. ಈಗಾಗಲೇ ಮಾತಿಗೆ ತಪ್ಪಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ದಾರಿಯನ್ನು ತಪ್ಪಿದ್ದಾರೆ. ಇದು ಒಳಸಂಚಿನ ಒಂದು ವರದಿ. ಯಾಕಂತಂತಂದರೆ ಇವ್ರದ್ದು ಸದಾಶಿವ ಆಯೋಗದ ವರದಿಯನ್ನೇ ಮುಚ್ಚಿಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಹತ್ತೊಂಬತ್ತನೇ ತಾರೀಕಿನಲ್ಲಿ ಎಲ್ಲ ಒಳ ಮೀಸಲಾತಿ ಸಂಬಂಧಪಟ್ಟಂಥ ಎಲ್ಲ ದಲಿತ ಸಂಘಟನೆಗಳು, ಮಾದಿಗ ಸಂಘಟನೆಗಳು ಡಾಕ್ಟರ್ ಎನ್ ಮೂರ್ತಿ ನೇತೃತ್ವದಲ್ಲಿ ಒಂದು ಬೃಹತ್ ರ್ಯಾಲಿ ನಡೀತು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದರು, ಇನ್ನೊಂದು ವಾರದೊಳಗೆ ನಾನು ಒಳ ಮೀಸಲಾತಿಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ತುಮಕೂರಿನಲ್ಲಿ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅದನ್ನೇ ಹೇಳಿದರು, ಇನ್ನೊಂದು ವಾರದಲ್ಲಿ ಒಳ ಮೀಸಲಾತಿಯನ್ನು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಮಾತಿಗೆ ತಪ್ಪಿದ್ದಾರೆ. ಹಂಗಾಗಿ ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ ದಲಿತ ಸಂಘಟನೆಗಳು ಮನವಿಯನ್ನು ಕೊಟ್ಟಿದ್ದು. ಹಂಗಾಗಿ ಹಿಂದೆ ಮಾತಿಗೆ ತಪ್ಪು ನಡೆದಿದ್ದಾರೆ. ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ಮತ್ತೆ ಚಳುವಳಿ ಪ್ರಾರಂಭವಾಗ್ತದೆ. ಇಡೀ ಒಳ ಮೀಸಲಾತಿ ಸಂಬಂಧಪಟ್ಟಂಥ ಜನಾಂಗ ದಂಗೆ ಹೇಳ್ತಾರೆ. ಈ ದಂಗೆಗೆ ಕಾರಣರಾಗ್ತೀರಾ. ಏನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಮಹಾನಗರ ಪಾಲಿಕೆಯಲ್ಲಿ ಓಟ್ ಪಡೆಯೋದಕ್ಕೆ ಸಂಚನ್ನು ರೂಪಿಸಿದ್ರ. ಇಲ್ಲಿವರೆಗಾಗಿ ನೀವು ಏನು ವಿಧಾನಸಭೆ ಎಮ್ ಎಲ್ ಎಗಳು ಚುನಾವಣೆ ನಡೆಯತಕ್ಕನ ಒಳ ಮೀಸಲಾತಿ ಮಾಡ್ತೀವಿ ಅಂತ ಈ ಸಮುದಾಯ ಓಟನ್ನು ಪಡೆದ್ರಿ. ಈಗ ಈ ಸಮುದಾಯ ಬುದ್ಧಿವಂತರಾಗಿದ್ದಾರೆ. ಹಂಗಾಗಿ ನಿಮಗೆ ತಕ್ಕ ಪಾಠವನ್ನು ಕಲಿಸೋದಕ್ಕೆ ಇಡೀ ರಾಜ್ಯದ ಸಜ್ಜಾಗಿದ್ದಾರೆ. ಕೂಡಲೇ ನೀವು ನಾಗಮೋಹನ್ ದಾಸ್ ವರದಿ ಯಾವತ್ತು ನೀವು ಮಾಡಿದ್ರೆ ಅವತ್ತೆಲ್ಲ ಹೇಳಿದರು, ಇದು ಒಂದು ನಾಟಕೀಯ ಆಯೋಗ ಅಂತ ಹೇಳಿದರು. ಇದನ್ನು ಸಾಬೀತು ಮಾಡಿದ್ರೆ ಕೂಡಲೇ ನೀವು ಎಚ್ಚೆತ್ಕೊಂಡು ನಾ ಇದು ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ. ಇಡೀ ರಾಜ್ಯಾದ್ಯಂತ ಏನು ಒಂಬತ್ತನೇ ತಾರೀಕು ನಮ್ಮ ದಾದಾ ಸಾಹೇಬ್ ಎನ್ ಮೂರ್ತಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಕರೆದು ಇಡೀ ರಾಜ್ಯದ ಚಳುವಳಿನ ರೂಪಿಸ್ತಾರೆ. ಅಲ್ಲೇನಾರು ಹೆಚ್ಚು ಕಡಿಮೆ ಆದರೆ ನೀವೇನೇ ಹೊಣೆಗಾರಾಗ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.